ಯಶ್ ತಾಯಿ ಪುಷ್ಪ ಅವ್ರ ಬಗ್ಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತವ್ರಲ್ಲ, ಈ ವಿಡಿಯೋ ನೋಡಿದ್ಮೇಲೆ ನಾಲ್ಕು ಪ್ರಶ್ನೆಗಳು, ಇದನ್ನ ನೋಡಿದ್ಮೇಲೆ ನಿಮಗೆ ಟ್ರೋಲ್ ಮಾಡಬೇಕು ಅನ್ಸಿದ್ರೆ ನಿಮ್ಗೆ ಇಷ್ಟ ಬಂದಾಗ ನೀವು ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ, ಆತ್ಮವಿಶ್ವಾಸ. ಅಯ್ಯಮ್ಮ ಒಂದು ಹೆಣ್ಣು ಹೆಂಗ್ಸಾಗಿ ಸೋಷಿಯಲ್ ಮೀಡಿಯಾಗೆ ಬಂದು ಅಥವಾ ಯಾವುದೇ ಒಂದು ಟಿ ನ್ಯೂಸ್ ಚಾನಲ್ಗೆ ಬಂದು ಉತ್ತರ ಕೊಡ್ತಿರೋ ರೀತಿ, ಒಂದು ಪ್ರಶ್ನೆ ಎರಡೆರಡು ಉತ್ತರ ಕೊಡ್ತಾವ್ರಲ್ಲ, ನಿಜವಾಗ್ಲೂ ಆ ವಯಸ್ಸಲ್ಲಿರೋ ಎಷ್ಟೋ ಜನ ಹೆಣ್ಮಕ್ಳಿಗೆ ಅಯ್ಯಮ್ಮ ಸ್ಫೂರ್ತಿ ಅನ್ಸಲ್ವಾ? ಈ ವಿಷಯಕ್ಕೆ ನಾವು ಅವರಿಗೆ ಅಪ್ರಿಷಿಯೇಟ್ ಮಾಡಬೇಕಾ ಮಾಡಬಾರ್ದ? ಎರಡನೇ ವಿಷಯ, ಆತ್ಮಗೌರವ. ಮನೆಯಲ್ಲೇ ಅಂತ ಸೂಪರ್ ಸ್ಟಾರ್ಸ್ ಇದ್ರು, ಯಶ್ ಆಗಲಿ ರಾಧಿಕಾ ಪಂಡಿತ್ ಆಗಲಿ ಅಥವಾ ಸಿನಿಮಾ ಬ್ಯಾಕ್ಗ್ರೌಂಡ್ ಅಷ್ಟೆಲ್ಲ ಇದ್ರು, ಯಾರ ಸಪೋರ್ಟು ಇಲ್ಲದೆ ಯಾರಾದರೂ ಮೀಡಿಯಾದವ್ರ ಪ್ರಶ್ನೆ ಯಶ್ ಬಗ್ಗೆ ಕೇಳಿದ್ರು ಕೂಡ, ಯಶ್ ಏನಕ್ಕಮ್ಮ ನನ್ನ ಹತ್ರ ಕೇಳ್ತೀಯಾ, ನನ್ನನ್ನು ಕೇಳ್ಬೇಡ, ನೀನು ಎಷ್ಟನೋ ಕೇಳ್ಕ, ನಾನು ಸಿನಿಮಾ ಮಾಡಿರೋದು, ನಾನು ಸಿನಿಮಾ ನಾನು ಚೆನ್ನಾಗಿ ಮಾಡಿದ್ದೀನಿ, ನಾನು ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಿರೋದು, ನಾನು ಡೈರೆಕ್ಷನ್ನ ಡಿಪಾರ್ಟ್ಮೆಂಟ್ ಸೆಲೆಕ್ಟ್ ಮಾಡಿರೋದು ಅಂತ ಎ ಟು ಝೆಡ್ ಓನರ್ಶಿಪ್ ತಗೊಂಡು ಆ ಕಾನ್ಫಿಡೆನ್ಸಲ್ಲಿ ಮಾತಾಡ್ತಾರಲ್ಲ, ಆ ಆತ್ಮಗೌರವಕ್ಕೆ ನಾವು ಸಪೋರ್ಟ್ ಮಾಡಬೇಕಾ ಮಾಡಬಾರ್ದ? ಮೂರನೇದು ಅಭಿಮಾನ. ಕರ್ನಾಟಕದಲ್ಲಿ ಎಷ್ಟೋ ಜನ ದೊಡ್ಡ ಮನೆಯಿಂದ ಸಪೋರ್ಟ್ ತಗೊಂಡು ಇನ್ಸ್ಪೈರ್ ಆಗಿ ಯಾರು ಅಣ್ಣವ್ರ ಬಗ್ಗೆ ಆಗಲಿ ಪಾರ್ವತಮ್ಮ ರಾಜ್ಕುಮಾರ್ ಬಗ್ಗೆ ಆಗಲಿ ಮಾತಾಡೋದೇ ಇಲ್ಲ. ಅಂಥದ್ರಲ್ಲಿ ಆ ಅಮ್ಮ ಮಾತೆತ್ತಿದ್ರೆ ನಾನು ಎಷ್ಟು ಫ್ಯಾನ್ ಅಲ್ಲ, ನಾನು ಅಣ್ಣವ್ರ ಅಭಿಮಾನಿ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಅವ್ನು ನನ್ನ ಮಗ ಇದ್ದಂಗೆ ಅಂತ ಅಭಿಮಾನದ ಮಾತಾಡ್ತಾರಲ್ಲ, ನಿಜವಾಗ್ಲೂ ಮನೆಯಲ್ಲೇ ಒಬ್ಬ ಸೂಪರ್ ಸ್ಟಾರ್ ಇದ್ರು ಅಂತ ದೊಡ್ಡ ದೊಡ್ಡ ಮಾತಾಡೋದು ನೋಡಿದ್ರೆ ಅವ್ರ ಅಭಿಮಾನಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕಾ ಹೇಳ್ಬಾರ್ದ? ಇನ್ನು ನಾಲ್ಕನೇದು ಅಭಿರುಚಿ. ಕನ್ನಡ ಸಿನಿಮಾದಲ್ಲಿ ಪ್ರೊಡ್ಯೂಸರ್ಗಳೇ ಇಲ್ಲ. ಇಂಥ ಟೈಮಲ್ಲಿ ಆ ಸಿನಿಮಾಗೆ ಹಾಕೋ ದುಡ್ಡನ್ನ ಯಾವ್ದಾದ್ರು ರಿಯಲ್ ಎಸ್ಟೇಟು ಬಿಸ್ನೆಸ್ಗೆ ಹಾಕಿದ್ದಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಪ್ರಾಫಿಟ್ ಬರೋದು. ಸಿನಿಮಾಗೆ ನೂರು ಸಿನಿಮಾದಲ್ಲಿ ನಾಲ್ಕೇ ಸಿನಿಮಾ ಓಡೋದು. ಅಂಥದ್ರಲ್ಲಿ ಈಗಿನ ಅಪ್ಕಮಿಂಗ್ ಹೀರೋ ಅವನ್ನ ಇಟ್ಕೊಂಡು, ಯಾರವನ್ ಗೊತ್ತೇ ಇಲ್ಲ, ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರು ಗೊತ್ತಿಲ್ಲ, ಹೀರೋಯಿನ್ ಗೊತ್ತಿಲ್ಲ, ಇಂಥವ್ರನ್ನ ಇಟ್ಕೊಂಡು ತಾನು ರೆಸ್ಪಾನ್ಸಿಬಿಲಿಟಿ ತಗೊಂಡು ಒಂದು ಕನ್ನಡ ಸಿನಿಮಾ ಮಾಡಬೇಕು ಅಂತ ಮುಂದೆ ಬಂದಿದಾರಲ್ಲ, ನಿಜವಲ್ಲ ಇದಕ್ಕೆ ನಾವು ಈ ಅಭಿರುಚಿಗೆ ನಾವು ಅಪ್ರಿಷಿಯೇಟ್ ಮಾಡಬೇಕಾ ಮಾಡಬಾರ್ದ? ಈ ನಾಲ್ಕು ವಿಷಯನ ಸೋಷಿಯಲ್ ಮೀಡಿಯಾ ಟ್ರೋಲ್ ಮಾಡೋ ಮಹಾನ್ ವ್ಯಕ್ತಿಗಳು ಯೋಚನೆ ಮಾಡಿ. ಇಂಥ ಪ್ರೊಡ್ಯೂಸರ್ ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಗೆ ಬೇಕು.